ಕರಣ ವಿಜಯದಿಂ ಕಲಿತನಮುಂಟೆ ಅಂದ್ರೆ ಚರಣ ವಿಜಯವನ್ನು ಸಾಧಿಸೋದ ಮುಖ್ಯವಾದ ಉದ್ದೇಶ ಐತಿ. ಅದನ್ನು ಸಾಧಿಸ್ಬೇಕಾಗಿತ್ತು ನಾವು. ಅದನ್ನು ಸಾಧಿಸಿದ್ದ ಜರಗಿಡುತ್ತೆ. ಆದ್ರೆ ನಾವೆಲ್ಲರೂ ಏನೈತಿ ಅಂದ್ರೆ ಶುಚಿ ಜಳ ಆಗ್ಬಿಡ್ತೇವೆ. ಅಂಥದ್ದೊಂದು ಸಾಧಿಸ್ಬೇಕಾದ್ರೆ ಆ ಮನಸ್ಸು ತಯಾರಾಗಬೇಕಿರ್ತೈತೆ. ಮನಸ್ಸು ತಯಾರಾಗಬೇಕು. ಆ ಮನಸ್ಸಿನಿಂದ ಅದನ್ನು ಸಾಧಿಸಕ್ಕೆ ಬರ್ತೈತಿ. ಮನಸ್ಸು ಇರ್ಲಿಕ್ಕಂದ್ರೆ ಇವು ಇಂದ್ರಿಯಗಳು ಏನದಾವಲ್ಲ, ಇವೆಲ್ಲ ಮನಸ್ಸಿನ ಮಾತು ಕೇಳ್ತಾವು, ಮನಸ್ಸು ಹೇಳ್ದಂಗೆ ಕೇಳ್ತಾವು. ಹಿಂಗಾರೆ ಒಬ್ಬ ಸಾಧು ಹೊಂಟಿದ್ದ ಹಾದಿ ಹಿಡಿದು, ಸಾಧು ಮನುಷ್ಯನ ರೀ ಅವ ಹೊಂಟಿದ್ದ ಹಾದಿ ಹಿಡಿದು. ಮಧ್ಯಾಹ್ನ 1, 1:30 ಸುಮಾರು, ಬಿಸಿಲು ಭಾಳ ಇತ್ತು, ನೀರೇಡ್ ಆಗಿತ್ತು, ಹೊಟ್ಟಿನೂ ಹಸ್ತಿತ್ತು ನಮಗೆ. ಹೊಂಟಿದ್ದ ಹಾದಿ ಹಿಡಿದು. ಅಲ್ಲಿ ಒಂದು ಬಾಜು ಹೊಲ್ದಾಗ ಒಂದು ಇದಾಗಿತ್ತು ರೀ, ಒಂದು ಗಿಡ ಹಣ್ಣಾಗಿತ್ತು. ಅದು ಮಾವಿನ ಹಣ್ಣು ಆಗಿತ್ತು ರೀ. ಅದು ಒಂದು ಹಣ್ಣು ಅದು ಪೂರ್ತಿ ಹಣ್ಣಾಗಿ ಕಾಣತಿತ್ತು ರೀ ಅವಾಗ. ಆ ಮನಸ್ಸು ಏನು ಮಾಡ್ತೇವೆ, ಮೊದಲು ತಿನ್ನು ತಿನ್ನು ಅದಕ್ಕೇನಾಗತ್ತಂತಿ ತಿಂದ ತಿಂದು ತಿಂದು ಪುರ್ಸತ್ತದ ಬಂದು ಮಾಲತ್ತ ಬೈಯಾಕತ್ತ ಜಜ್ಜಿ ಬೈತ ಬೇದ ಅವನ್ನ ಜಜ್ಜಿ ಬೈತ ಬೇದ ಅವನ ಮನಸ್ಸು ಆಗತ್ತೆ. ಆದ್ಮೇಲೆ ತಿನ್ನಬಾರ್ದಾಗಿತ್ತು ಅಂತ ಹೇಳ್ತ್ರಿ. ಮೊದಲು ಹೇಳಿದ್ದೆ ಅದು ತಿನ್ನಂತೇಳಿ ಮನಸ್ಸ, ಈ ತಿನ್ನಬೇಡ ಅಂತ ಹೇಳೋದು ಯಾವುದು ಮನಸ್ಸ. ತಿನ್ನಬಾರ್ದಾಗಿತ್ತು, ಯಾಕಾರ ತಿನ್ನಿವಪ್ಪ ಅಂತ ಮನಸ್ಸ. ಅಂದ್ರೆ ಮನಸ್ಸ ಪ್ರಮಾತೆ, ಮನಸ್ಸ ನಮ್ಮನ್ನ ಏನು ಮಾಡ್ತಂದ್ರೆ ಬಂಧನವನ್ನು ಮಾಡ್ತತಿ. ಅದ ಮನಸ್ಸ ನಮ್ಮನ್ನ ಮುಕ್ತಿಯನ್ನು ಕರ್ಕೊಂಡು ಹೋಗತಿ. ಚರಣದ ಮ್ಯಾಗ ವಿಜಯ ಸಾಧಿಸಿದ್ವಿ ಅಂದ್ರೆ, ಆ ಇಂದ್ರಿಯಗಳ ಮ್ಯಾಗ ವಿಜಯ ಸಾಧಿಸಿದ್ವಿ ಅಂದ್ರೆ ಅದೇನು ಮಾಡ್ತತಿ, ನಮ್ಮನ್ನು ಮುಕ್ತಿ ಕಡೆ ಕರ್ಕೊಂಡು ಹೋಗ್ತತಿ. ನಾವು ವಿಜಯ ಸಾಧಿಸ್ಲಿಕ್ಕಂದ್ರೆ ಆ ಸಾಧುನ ಜೊತೆ ನಾವು ಏನು ಆಗತ್ರಿ, ಬೇಸೋಗ್ಬಿಟ್ಟೈತಿ. ಮನಸ್ಸಿನ ಕೈ ಸಿಕ್ಕಿ ಬೇಸೋಗ್ಬಿಟ್ಟೈತಿ. ಅದಕ್ಕೆ ಆ ಮನಸ್ಸನ್ನುವಂಥ ಮರಚಟ್ಟವನ್ನು, ಮನಸ್ಸನ್ನುವಂಥ ಮಂಗ್ಯನನ್ನು ಹಿಡಿದು ಕೆಟ್ಟಬೇಕಾಗೈತ್ರಿ. ಎಲ್ಲಿ ಅಂದ್ರೆ ಶರಣರಂತ ಕರ್ಕೊಂಡ್ಬರ್ಬೇಕು. ಅದನ್ನು ತಂದು ಇಲ್ಲಿ ಕೆಟ್ಟಬೇಕ್ರಿ. ಅದಕ್ಕೆ ಕೆಟ್ಟುವಂಥ ಇಲ್ಲಿ ತರಬೇತಿಗಳನ್ನು ಕೊಡ್ತಿರ್ತಾರೆ ಅವರು. ಅದನ್ನು ಕೆಡ್ತಾರೆ ಅವರು. ಕೆಟ್ಟಿ ತಿಳಿ ಹೇಳ್ತಾರೆ ನಮಗೆ, ಇಲ್ಲಪ್ಪ ಮನಸ್ಸು ಹೇಳ್ದಂಗೆ ನೀ ಕೇಳಕ್ಕೆ ಹೋಗ್ಬೇಡ, ನೀ ಹೇಳ್ದಂಗೆ ಮನಸ್ಸು ಕೇಳ್ಬೇಕು, ನೀ ಹೇಳ್ದಂಗೆ ಮನಸ್ಸು ಕೇಳ್ಬೇಕು ಅಂತ ಹೇಳ್ತಾರೆ ಅವರು. ಅವಾಗ ಹೌದ್ರಿ, ನೀವು ಹಂಗೆಲ್ಲ ಹೇಳೋದು ಕರೆ ಐತಿ, ನಮ್ಮ ಮನಸ್ಸೆಲ್ಲ ಹಿಂಗೆ ಮಾಡ್ತೈತಲ್ಲ, ಹಂಗೆ ಮಾಡೋದು ಕರೆ ಅದ. ಒಮ್ಮೆ ತಪ್ಪಲದು ಏನೋ ತಪ್ಪಿದೆ, ಮತ್ತೊಮ್ಮೆ ಅದನ್ನ ಹಿಡಿದು ಕೆಟ್ಟೆ, ಇದು ತಪ್ಪಿ ಮತ್ತೊಮ್ಮೆ ಹಿಡಿದು ಕೆಟ್ಟೆ. ಹಿಂಜರಿ ಒಬ್ಬರು ರಾಜರು 18 ಸಲ ಯುದ್ಧವನ್ನು ಮಾಡ್ತಾರಂತವ್ರು ಒಂದು ಇದ್ರ ಮ್ಯಾಗ, ಒಂದು ರಾಜ್ಯದ ಮ್ಯಾಗ ಯುದ್ಧ ಮಾಡೋದು ಸೋಲೋದು, ಯುದ್ಧ ಮಾಡೋದು ಸೋಲೋದು, ಹಿಂಗೆ 17 ಸಲ ಯುದ್ಧ ಮಾಡಿರ್ತಾರೆ ಅವರು. ಸೋತ ಬಿಟ್ಟಿರ್ತಾರೆ, ಬರೇ ಹೋದಾಗೊಮ್ಮೆ ಸೋತ ಬಿಟ್ಟಿರ್ತಾರೆ. 18ನೇ ಸಲ ಯುದ್ಧ ಮಾಡಕ್ಕೆ ಹೋಗ್ತಾರೆ ಅವರು. ಹೋಗಿ ಗೆದ್ದು ಬರ್ತಾರೆ, ಗೆದ್ಕೊಂಡ್ ಬರ್ತಾರೆ. ಬಿಟ್ರೇನ್ರಿ ಅವರು? ಜಯ ಸಾಧಿಸಿದ್ರಿಲ್ಲ ಅವ್ರು. ಹಂಗೆ ನಾವು ಈ ಚರಣ ವಿಜಯವನ್ನು ಸಾಧಿಸ್ಬೇಕಾದ್ರೆ ಒಮ್ಮೆ ಮನಸ್ಸು ಕೆಡಲಿಲ್ಲ ನಮ್ಮನ್ನ. 2 ಸಲ ಕೆಡಲಿ, 3 ಸಲ ಕೆಡಲಿ, ಅದು 2 ಸಲ ಕೆಡುತ್ತಲ್ಲ, 6 ಸಲ ನಾ ಎದ್ದು ಬರತ್ತೇನೆ ಅಂತ ನಾವು ತಯಾರಾಗಬೇಕು. ಅದು ಕೆಡುತ್ತೈತ್ರಿ ಹೊಳ್ಳ ಮಳ್ಳ. ನಾ ಹಿಂಗೆ ಸೂರ್ಯ ಬಂದಾಗ ಅಂಗಡಿ ಒಳಗೆ ಕುಂತತ್ನ್ಯಾಗ ಆ ಒಬ್ರು ಅಜ್ಜಾರ್ ಬಂದಿದ್ರು ನಮ್ಮ ಮಂತಕ್ಕೆ, ಆತ್ಮ ಅಂದ್ರೆ ಶಾಸ್ತ್ರ ಕೇಳಿದವ್ರು ಬಂದಿದ್ರು. ನಾ ಹೇಳಿದ್ನ ಅವ್ರಿಗೆ, ಇಲ್ರಿ ನನಗೆ ಈ ಮಿಠಾಯಿ ಇದು ಎಲ್ಲ ಸೇವು ಪಾಪಡಿ ಉಂಡೆ ಚರಂಟೆ ಜಿಲೇಬಿ ಚುರುಮುರಿ ಇವನ್ನೆಲ್ಲ ಇಟ್ಕೊಂಡು ಕುಂತಿದ್ರು ನಿಮ್ಮ ಮುಂದೆ, ಇದ್ರ ಮ್ಯಾಗ ನನಗೆ ವೈರಾಗ್ಯ ಬಂದೈತಿ ಅಂತ ಹೇಳಿದ್ನ ಅವರಿಗೆ. ಬಂದಿತ್ತು ನನಗೆ 5-6 ತಿಂಗಳು ಅವ್ನು ಏನು ಮುಟ್ಟಿದ್ದಿಲ್ಲ ನಾನು, ಬಂದಿತ್ತು ಕರೇನ ಬಂದಿತ್ತು ಬಂದತಿ ಅಂತ ಹೇಳಿದ್ ನಾನು. ಹಾಂ ಆತಳಪ್ಪ ಆತು ಬರೋಬ್ಬರಿ ಆತು ಚಲೋ ಆತಲ್ವ ಅಂದ್ರೆ ಅವರು. ಚಲೋ ಆತಂದ್ರೆ ನಾ ಅಂಗಡಿ ತಕೊಂಡ್ ಜಾಸ್ತಿ ಮನೆಗೆ ಬಂದ್ರಿ ನಾನು. ಮನೆಗೆ ಬಂದು ಚರ್ಚೆ ಮಾಡ್ಕೊಂಡು ದೇವ್ರ ಮುಂದೆ ನಾ ಒಂದು 50 ಮಿನಿಟ್ ಕುಂದಿರ್ತೈತೆ ನಂದು ಕುಂದಿರ್ತಿದ್ನಿ ನಾ ಬಂದವನು ಮನೆಯಿಂದ ಬಂದವನು ಕುಂದಿರ್ತಿದ್ದೆ ನಾನು ಧ್ಯಾನಕ್ಕೆ. ಧ್ಯಾನಕ್ಕೆ ಕುಂತು ಹೊಟ್ಟೆ ಹಸಿದು ಬಿಟ್ಟತ್ರಿ ನನಗೆ. ಪಾಪಡೆ ತೊಗೊಂಬ ಅನ್ರಿ ನಮ್ಮ ಹೆಣ್ಮಕ್ಳಿಗೆ, ಪಾಪಡೆ ತೊಗೊಂಬಂದು ಕೊಟ್ರು, ಜಾಟೆ ತೊಗೊಂಬ ಅನ್ನಿ ಜಾಟೆ ತೊಗೊಂಬಂದು ತಂದು ಕೊಟ್ರು, ಮೈಸೂರು ಪಾಕ್ ತೊಗೊಂಬ ಅನ್ನಿ ಮೈಸೂರು ಪಾಕ್ ತಂದು ಕೊಟ್ರು. ಹಂಗೆ ಎಲ್ಲಾರಿ ಮನ್ಯಾಗ ಏನದಾವಲ್ಲ ಅಷ್ಟು ದಿನಸ ತಿನ್ನಿ ನಾನು. ತಿಂದಿಂದ ನಾ ಅಲ್ಲಿ ಹೇಳಿದ್ದೆ ನೆನಪಾತ್ರಿ ನನಗೆ, ಏನು ಜಿ ನಾ ಹೇಳಿದ್ದೇನು ಮಾಡಿದ್ದೇನಿಲ್ಲ ಅಂತೇಳಿ ಆವಾಗ ನೆನಪಾತು. ಹಂಗೆ ಒಗಿತೈತ್ರಿ ಅದು. ಅದು ಮನಸ್ಸು ಆ ನಮೂನಿ ಒಗಿತೈತಿ ನಮ್ಮನ್ನು. ಒಗದಾಗೊಮ್ಮೆ ನಾವು ಏನು ಮಾಡ್ಬೇಕು, ಏ ಇವತ್ತು ಬಿದ್ನಿ ಇನ್ನು ನಾಳೆ ಬೀಳುವಂಗೆ ಅದ್ರ ಕ್ಯಾಶ್ ಬೀಳು ಅಂತ ಎದ್ದು ನಿಂತೀವಿ ಅಂದ್ರೆ ಅವ್ರು ಹೆಂಗೆ ರಾಜರು 18ನೇ ಸಲ ಗೆದ್ರಲ್ಲ, ಹಂಗೆ ನಾವು ಈ ಚರಣಗಳ ಮ್ಯಾಲೆ ವಿಜಯ ಸಾಧಿಸಾಕೆ ಬಂದ ತೀರ್ತೈತಿ. ಬರತೈತೆ ರೀ. ವಿಚಾರ ಮಾಡಿದ್ರೆ, ವಿಚಾರ ಮಾಡ್ಲಿಕ್ಕೆ ಅಂದ್ರೆ ಅದೇನಾಗೈತಿ ಬರೋದಿಲ್ಲ. ವಿಚಾರ ಮಾಡ್ಬೇಕು ನೋಡ್ರಿ, ದರ್ವಂದಕ್ಕೂ ವಿಚಾರ ಮಾಡ್ಬೇಕು. ಯಾಕೆ ನನ್ನ ಮನಸ್ಸಿನ ಹಿಂಗೆ ಆಗತೈತಿ, ಯಾಕೆ ನನಗೆ ಹಿಂಗೆ ಆಗತೈತಿ ವಿಚಾರ ಮಾಡಿದ್ವಿ ಅಂದ್ರೆ ಅದು ಸರ್ಕೊಂತ ಹೋಗ್ತೈತಿ. ಮತ್ತು ರೀ ಈ ಮನಸ್ಸಿನ ಗದ್ದಲ ಏನೈತಂದ್ರೆ ಭಾಳ ಭಾರಿ ಇದನ್ನ ಏನು ಮಾಡೋದಂದ್ರೆ ನಮ್ಮನ್ನ ಎಳೆದಾಡಿಸ್ತೈತಿ ಅದು. ಮನಸ್ಸನ್ನುವಂಥದ್ದು ಎಮ್ಮೆ, ಶರೀರ ಅನ್ನುವಂಥದ್ದು ಗುದ್ದಿ. ಮನಸ್ಸನ್ನುವಂಥ ಎಮ್ಮೆ ಶರೀರ ಅನ್ನುವಂಥ ಗುದ್ದಿಯನ್ನು ಕೆರ್ಕೊಂಡು ಹಂಗೆ ಅಡ್ಡಾಡ್ತೈತ್ರಿ. ಹಂಗೆ ಈ ಎಮ್ಮೆ ಕೊಳ್ಳಾಗ ಗುದ್ದಿ ಕಟ್ಟಿರ್ತಾರೆ. ಯಾಕೆ ಗುದ್ದಿ ಕಟ್ಟಿರ್ತಾರೆ ಅಂದ್ರೆ ಎಮ್ಮೆ ಓಡಾಡ್ತದಂತ ಗುದ್ದಿ ಕಟ್ಟಿರ್ತಾರೆ ರೀ ಅವರು. ಆ ಗುದ್ದಿ ಕಟ್ಟಿದ ಅಂತ ಅದು ಓಡ್ಯಾಡಿ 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 ಒಂದು 3-4 ವರ್ಷ ಆದ್ಮೇಲೆ ಗುದ್ದಿ ಸಮಿತೈತ್ರಿ, ಅದು ಇಟ್ಟಾಕತ್ತದ. ಬಡದು ಅತ್ತ ಬಡದು ಇತ್ತ ಬಡದು ಎಳಕ್ ಬಡದು ಎಳದು ಪಳದ ಕ್ಯಾಶ್ ಇಟ್ಟಾಕತ್ತದ. ಮತ್ತು ಅದನ್ನು ಬಿಸ್ತಾರ, ಮತ್ತೊಂದು ಗುದ್ದಿ ಕಟ್ತಾರೆ ರೀ ಎಮ್ಮಿಗೆ. ಹಂಗೆ ಈ ಮನುಷ್ಯನ ಮನಸ್ಸು ಏನು ಮಾಡ್ತದ ಅಂದ್ರೆ ಎಮ್ಮೆ ಈ ಗುದ್ದಿಯನ್ನು ಸಮಿಸ್ಬಿಡ್ತೈತ್ರಿ. ಅಲ್ಲಿ ಹೋಗು ನೋಡಿ, ಇಲ್ಲಿ ಹೋಗು ನೋಡಿ, ಅದನ್ನು ನೋಡು ನೋಡಿ, ಇದನ್ನು ನೋಡು ನೋಡಿ, ಅದನ್ನು ತಿನ್ನು ನೋಡಿ, ಇದನ್ನು ತಿನ್ನು ನೋಡಿ, ಅಲ್ಲಿ ಹೋಗಿ ಕುಡಿ ನೋಡಿ, ಇಲ್ಲಿ ಹೋಗಿ ಕುಡಿ ನೋಡಿ, ಅಲ್ಲಿ ಹೋಗಿ ಅಡ್ಡಾಡು ನೋಡಿ, ಇಲ್ಲೇ ಅಡ್ಡಾಡೋನು, ಅಲ್ಲೇ ಆದೈತಿ ಇಲ್ಲಿ ಇದೈತಿ ಅಂತೇಳಿ ಈ ಶರೀರವನ್ನು ಮನಸ್ಸು ಏನು ಮಾಡ್ತದಂದ್ರೆ ಎಳೆದಾಡ್ತೈತ್ರಿ. ಹಂಗೆ ಎತ್ತ ಬೇಕತ್ತ ಎಳೆದಾಡ್ತೈತಿ. ಇದನ್ನು ಎಳೆದಾಡಿ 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 ಗುದ್ದಿ ಹಂಗೆ ಸವಿತಲ್ರಿ ಎಮ್ಮೆ ಕೊಟ್ಟು ಕೊಳ್ಳನ ಗುದ್ದಿ. ಹಂಗೆ ಈ ಶರೀರ ಏನಾಗೈತಿ ವಯಸ್ಸಾಗಿ ಸಮಿದ್ ಬಿಡ್ತೈತ್ರಿ. ಆತ್ಮ ಸಮಿತೈತಿ. ಅವ ಹೆಂಗೆ ಮಾಲಕ್ ಎಮ್ಮೆ ಮಾಲಕ ಆ ಗುದ್ದಿ ಬಿಚ್ಚಿ ಮತ್ತೆ ಬೇರೆ ಗುದ್ದಿ ಹೆಂಗೆ ಕಟ್ತಾನಲ್ಲ, ಈ ಶರೀರ ಏನು ಮಾಡ್ತದಂದ್ರೆ ಹೋಗ್ತತ್ರಿ ಇದು. ಮತ್ತು ಅದೇ ಸಂಸ್ಕಾರನ ಹೊತ್ಕೊಂಡು ಮತ್ತೆ ಶರೀರ ತಾಳಿ ಬರ್ತೈತ್ರಿ ಇದು. ಯಾವ ಶರೀರ ತಾಳಿ ಬರ್ತೈತಿ ಗೊತ್ತಿಲ್ಲ. ಮಾನವ ಕರ್ಮವನ್ನು ಮಾಡಿತ್ತಂದ್ರೆ ಮಾನವನ ಜನ್ಮ ಬರ್ತೈತಿ. ಪಶು ಪಕ್ಷಿಗಳ ಕರ್ಮ ಮಾಡಿತ್ತಂದ್ರೆ ಪಶು ಪಕ್ಷಿಗಳ ಜನ್ಮ ಬರ್ತೈತಿ. ಅದಕ್ಕೆ ಇದು ಮತ್ತೊಂದು ಬುದ್ಧಿ ಇಟ್ಕೊಂಡು ಬರೋದಾರ ಇದು, ಯಾವ್ದಾರ ಒಂದು ಬುದ್ಧಿ ಇಟ್ಕೊಂಡು ಬರೋದತ್ತೆ ಇದು. ಬುದ್ಧಿ ಇಟ್ಕೊಂಡ್ ಬಂದು ಮತ್ತೂ ಇದು ತಿರುಗುದಾರ, ಇದು ಅಡ್ಡಾಡೋದ. ಅದೇ ಇದನ್ನು ತಪ್ಪಿಸ್ಬೇಕಂದ್ರೆ ಕರಣ ವಿಜಯದ ಮೇಲೆ ನಾವು ಏನು ಮಾಡ್ಬೇಕು? ಜಯವನ್ನು ಸಾಧಿಸ್ಬೇಕಾಗೈತಿ. ಹೆಂಗೆ ಜಯವನ್ನು ಸಾಧಿಸ್ಬೇಕಂದ್ರೆ ಅದಕ್ಕೆ ಏನು ಹೇಳುವಂಗಿಲ್ಲ ರೀ ಬುದ್ಧಿ. ಇಟ್ಟು ದಿವಸ ನಾ ಮಾಡೇನಿ, ಇಟ್ಟು ದಿವಸ ನಾ ತಿಂದೇನಿ, ಇಟ್ಟು ದಿವಸ ನಾ ನೋಡೇನಿ, ಇಟ್ಟು ದಿವಸ ನಾ ಮುಷೇನಿ, ಇಟ್ಟು ದಿವಸ ನಾ ಕೇಳೇನಿ. ಕೇಳಿದ್ರೊಳಗೂ ಏನಿಲ್ಲ, ಮುಷಿದ್ರೊಳಗೂ ಏನಿಲ್ಲ, ನೋಡಿದ್ರೊಳಗೂ ಏನಿಲ್ಲ, ತಿಂದಿದ್ರೊಳಗೂ ಏನಿಲ್ಲ. ಅದು ಎಲ್ಲಿ ಐತೆ ಅಂದ್ರೆ ನನ್ನೊಳಗೆ ಐತದ. ಮಾತು ಹೇಳ್ತಾರ್ರಿ, ತನ್ನೊಳಿಯುವುದು ಸುಖಪದವು, ಅನುಭವದಿಂದ ನೋಡು ನೋಡಲೆ ಜೀವನೇ ನೀನೇ ಮುಕ್ತನು. ನನ್ನೊಳಗೆ ಐತೆ ಅದು ಸುಖ ಅಂತೇಳಿ ಯಾವ ಜಟ್ಟಿ ಹತ್ತನಲ್ಲ, ಯಾವ ಜಟ್ಟ ಕುಂದಿರ್ತಾನಲ್ಲ, ಅವ ಏನತ್ತನ್ರಿ ಬುದ್ಧಿ ಕಡೆಯಿಂದ ಪಾರಾಗ್ತಾನ. ಇಲ್ಲಂದ್ರೆ ಬುದ್ಧಿ ಇಟ್ಕೊಂಡ್ ಬರೋದ್ರಿ. ಮತ್ತೆ ಆ ಬುದ್ಧಿಲಿಂದ ಪಾರಾಗ್ಬೇಕಂದ್ರೆ ನನ್ನೊಳಗ ಸುಖ ಐತಿ, ನಾನೇ ಸುಖ ಸ್ವರೂಪದೇನೆ ಅಂತ ತಿಳ್ಕೊಂಡ ಮಾತ್ರ ಅವ ಏನಾಗ್ತಾನಂದ್ರೆ ಪಾರಾಗ್ತಾನ. ಅವ ಏನು ಆ ಇಂದ್ರಿಯಗಳನ್ನ ಜಯಿಸ್ತಾನಲ್ಲ, ಆವಾಗ ಅವ ಏನಾಗೈತಿ, ಅಚಲ ಬರ್ತೈತಿ ಬುದ್ಧಿ, ಅಚಲ ಆಗತ್ರಿ ಅವಂದು. ಆವಾಗ ಅವ ಯೋಗಿ ಆಗ್ತಾನ. ಮತ್ತು ನಾವು ಎಲ್ಲವನ್ನು ಜಯಿಸ್ಬೋದು ರೀ, ಎಲ್ಲವನ್ನು ಮಾಡ್ಬೋದು. ನಾವು ನೀರಿನ್ಯಾಗ ಹೋಗ್ಬೋದು ರೀ, ಸಾವಿರ ಸಾವಿರ ಕಿಲೋಮೀಟ್ರ್ ಹೋಗ್ಬೋದು, ಆಕಾಶದಾಗ ಸಾವಿರ ಸಾವಿರ ಕಿಲೋಮೀಟ್ರ್ ಹೋಗ್ಬೋದು ನಾವು. ಮತ್ತು ಭೂಮಿ ಮ್ಯಾಗೂ ಹೋಗ್ಬೋದು ರೀ ನಾವು, ಲಕ್ಷ ಕಿಲೋಮೀಟ್ರ್ಲೆ ಭೂಮಿ ಮ್ಯಾಗ ಹೋಗ್ಬೋದು. ಆದ್ರೆ ಅವೆಲ್ಲ ಏನಂದ್ರೆ ಅವು ಸೂರತನ ಅಲ್ಲ ಅಂತ ಹೇಳ್ತಾರೆ ರೀ ಮಹಾತ್ಮರು. ಸೂರತನ ಯಾವುದು ಅಂದ್ರೆ ನಿನ್ನ ಇಂದ್ರಿಯಗಳನ್ನು ನೀ ಜಯಿಸ್ಬೇಕಾಗೈತಿ, ನಿನ್ನ ಮನ ಬುದ್ಧಿಗಳನ್ನು ನೀ ಏನು ಮಾಡ್ಬೇಕಾಗೈತಿ, ಜಯಿಸಬೇಕಾಗೈತಿ. ಮತ್ತು ನಿನ್ನ ಸ್ವಾಧೀನ ಇಟ್ಕೋಬೇಕಾಗೈತಿ. ನೀ ಹೇಳ್ದಂಗೆ ಕೇಳ್ಬೇಕವು. ನಾವೇನು ಮಾಡ್ತೀವಿ, ಅವು ಹೇಳ್ದಂಗೆ ಕೇಳ್ತೇವ್ರಿ ನಾವು. ಅವು ಹೇಳ್ದಂಗೆ ಕೇಳಿದಂದ್ರೆ ಎಮ್ಮೆ ಕೊಳ ಕೆಟ್ಟಿರ್ತಾರಲ್ಲ ಬುದ್ಧಿ, ಹಂಗಾಗತ್ತೆ ನಮ್ಮ ಶರೀರ. ಅದಕ್ಕೆ ಅವು ಹೇಳ್ದಂಗೆ ಕೇಳಬಾರ್ದು. ನಾ ಹೇಳ್ದಂಗೆ ಅವು ಕೇಳ್ಬೇಕು, ನಾ ಹೇಳ್ದಂಗೆ ನನ್ನ ಬುದ್ಧಿ ಕೇಳ್ಬೇಕು, ನಾ ಹೇಳ್ದಂಗೆ ನನ್ನ ಚಿತ್ತ ಕೇಳ್ಬೇಕು, ನಾ ಹೇಳ್ದಂಗೆ ನನ್ನ ಮನಸ್ಸು ನನ್ನ ಸ್ವಾಧೀನ ಇರ್ಬೇಕು. ನಾ ಇಲ್ಲಿಗೆ ಬರಬೇಕು ಈಗ ಆಶ್ರಮಕ್ಕಂದ್ರೆ ಆಶ್ರಮಕ್ಕೆ ಬರಬೇಕು. 5 ಗಂಟೆಗೆ ಪ್ರವಚನ ಐತಂದ್ರೆ 5 ಗಂಟೆಗೆ ಅದನ್ನ ತಂದು ನಿಲ್ಲಿಸಬೇಕು. ಇಲ್ಲ ಒಂದು 10 ಮಿನಿಟ್ ಏನಾರ ಮಾಡೋದಿಲ್ಲ, 5 ಗಂಟೆಗೆ ಅದನ್ನು ಕರ್ಕೊಂಡ್ ಬರಬೇಕೆ. ಇಲ್ಲಿ ಮನಸ್ಸಿಗೆ ಬುದ್ಧಿ ಹೇಳೇ ಬಿಡುದು, ನಡಿಯಲ್ಲಿ ಯೋಗನ ಮೊದಲು ಅಂತೇಳಿ ಅಂದ್ರೆ ಬರ್ತೈತೆ ಅದು. ಇಲ್ಲಿ ಎಲ್ಲ ಇನ್ನೊಂದು ಸ್ವಲ್ಪ ಐತಿ, ಇನ್ನೊಂದು ಸ್ವಲ್ಪ ಮಾಡ್ಕೊಂತ ಅಲ್ಲೇ ಕುಂದ್ರದಾಗತ್ರಿ ನಾವು. ಅದು ಬಡಿಸಕ್ಕೆ ಕೊಡೋದಿಲ್ಲ. 1 ಮೀಟ್ರ್ ನೇದ್ರೆ 50 ರೂಪಾಯಿ, 2 ಮೀಟ್ರ್ ನೇದ್ರೆ 100 ರೂಪಾಯಿ. ಹಂಗೆ ಕುಂತ ಬಿಡಿದ್ರೆ ನೇಯ್ಕೊಂತ ಇನ್ನೊಂದು 10 ಮಿನಿಟ್, ಇನ್ನೊಂದು ಒಂದು ಮೀಟ್ರ್ ನೇಯ್ತಾನಲ್ಲ, 1 ಮೀಟ್ರ್ ನೇಯೋಟ್ಲೆ ಇಲ್ಲಿ ಏನಾಗತ್ತೆ ರೀ ಪ್ರವಚನ ಹೋಗ್ಬಿಟ್ಟಿರ್ತೈತಿಲ್ಲ, ಹೇಳೋರು ಹೋಗ್ಬಿಟ್ಟಿರ್ತಾರೆ. ಈಗ ಎಷ್ಟು ಮಂದಿ ಹೇಳಿದ್ರಿ ಈಗ? ನಾನು ಹೇಳಿದ್ನ, ಮತ್ತು ಅವ್ರನ್ನಾರು ಹೇಳಿದ್ರೆ, ಇಲ್ಲೆಲ್ಲ ಹೇಳಿದ್ರಿ ಈಗ ಹಾಡ ಇಮ್ಮಣ್ಣರು ಹಾಡ ಆಡಿದ್ರೆ ಮುಗಿದು ಹೋತ್ರಿ ಈಗ. ಅವ್ರು ಕೇಳಾಕ್ ಬಿಡುತ್ತಾನೆ ಉಳ್ಕಿದವ್ರಿಗೆ ಸಿಗುದಿಲ್ಲ. ಹೋದ್ರ ಅವ್ರು ಮುಂದೆ ಹೋದ್ರ ಅವ್ರು ಅಂದ್ ಹೋಗ್ಬಿಟ್ರ ಅವ್ರು.
ಗಾಡಿ ಹೋತು.
ಹೋರೆ ಗಾಡಿ ಹೋತ್ರಿ ಅದು.
ಗಾಡಿ
5 ಗಂಟೆಗೆ ಕರೆಕ್ಟ್ ಟೈಮ್ ಚಾಲೂ ಅಂದ್ರೆ 5 ಗಂಟೆಗೆ ಚಾಲೂ ಮಾಡಿದ್ವಿ. ಯಾರು ಬಂದವ್ರು ಕೇಳಿದ್ರು, ನಾನು ಹೇಳಿದ್ನ, ಎಷ್ಟು ಚಲೋ ಹೇಳಿದ್ನ, ನಾನು ಹೇಳಿದ್ನ. ಮತ್ತು ಅವ್ರು ಅರುಣ್ ಅವ್ರು ಹೇಳಿದ್ರು, ಇಳಿದು ಹೋತ್ರಿ ಅದು. ಅದಕ್ಕೆ ಈ ಕರಣ ವಿಜಯವನ್ನು ಸಾಧಿಸ್ಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಇಂದ್ರಿಯಗಳ ಮ್ಯಾಗ ಜಯ ಸಾಧಿಸ್ಬೇಕಾತಂದ್ರೆ ಮನಸ್ಸು ತಯಾರಾಗಬೇಕಿರ್ತೈತಿ. ದಶ ಇಂದ್ರಿಯಗಳದಾವು. ದಶ ಇಂದ್ರಿಯಗಳಿಗೆ ಕ್ಯಾಪ್ಟನ್ ಯಾರಂದ್ರೆ ಮನಸ್ಸಪ್ಪ, ಮನಸ್ಸು. ಆ ಮನಸ್ಸನ್ನು ನಮ್ಮ ಕಂಟ್ರೋಲ್ ಇದ್ರೆ ಇಂದ್ರಿಯಗಳೆಲ್ಲ ಕಂಟ್ರೋಲ್ ಇರ್ತಾವೆ. ಎದ್ದಾಗ ಬಿದ್ದಾಗ ಅಂದ್ರೆ ಮಕ್ಕಳ ಮುಂದೆ ಏಳೋ ಮುಂದೆ ಏನು ನೆನಿಬೇಕ್ರಿ? ಅವನ ನೆನಿಬೇಕು. ನಾನ ಅವ ಯಾರ? ನಾನ ಆನಂದ ಸ್ವರೂಪ, ನಾನ ಸುಖ ಸ್ವರೂಪ, ನಾನ ಅರಿವು, ನಾನ ಪರಮಾತ್ಮ, ನನಗನ್ಯವಾಗಿ ಏನೂ ಇಲ್ಲ, ಎಲ್ಲ ನನ್ನಿಂದನ ಇದು ಏನಾಗತಿ ಬೆಳಗ್ತೈತಿ. ನನ್ನಿಂದ ಸೂರ್ಯ ಬೆಳಕು ಕೊಡ್ತಾನ, ನನ್ನಿಂದ ಚಂದ್ರ ತಂಪನ್ನು ಕೊಡ್ತಾನ, ಇದೆಲ್ಲ ಏನಾಗತ್ತೆ ಅಂದ್ರೆ ನನ್ನಿಂದ ನಡೀತೈತಿ. ಅದಕ್ಕೆ ನಾನಿಂದ ನಡಿಬೇಕಾತಂದ್ರೆ ಆ ಕರಣ ವಿಜಯ ಮ್ಯಾಗ ನಾವು ಜಯವನ್ನು ಸಾಧಿಸ್ಬೇಕಾಗೈತಿ. ಅಂಥ ಜಯವನ್ನು ಸಾಧಿಸೋಣ ಅಂತೇಳಿ ಇವತ್ತಿನ ಪ್ರವಚನ ಮುಗಿಸ್ತೀವಿ.